ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥದಾಸರು, ಕನಕದಾಸರು, ಪ್ರಾಣೇಶದಾಸರು, ವ್ಯಾಸರಾಯರು, ವಾದಿರಾಜರು ಇವರೆಲ್ಲ ದೇವರ ಬಗ್ಗೆ ನಮಗೆ ತಿಳಿಯ ಹೇಳಲಿಕ್ಕೆ ಬಂದವರು. ಯಾವ ಮಾಧ್ಯಮದಲ್ಲಿ ಬಂದರು ಅಂತಂದ್ರೆ ಕನ್ನಡ ಮಾಧ್ಯಮದಲ್ಲಿ ಬಂದರು. ಈ ದಿವಸ ನಮ್ಮ ಜನ ಕನ್ನಡ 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 ಅಂತೇಳಿ ಹೊಡೆದಾಡಿಕೊಳ್ತಾರೆ. ಅವರ ಮಕ್ಕಳು ಆಂಗ್ಲ ಶಾಲೆಯಲ್ಲಿ ಓದ್ತಿದ್ದಾರೆ. ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಕನ್ನಡಕ್ಕೋಸ್ಕರ. ನೋಡೋಣ, ಕನ್ನಡ ಶಾಲೆಯನ್ನು ಚೆನ್ನಾಗಿ ನೋಡಿಕೊಳ್ಳಿ. ಅದು ಇಲ್ಲ. ಎಲ್ಲಿ ನಾಮಫಲಕಗಳಲ್ಲಿ ಆಂಗ್ಲ ಶಬ್ದ ಉಂಟು ಅದನ್ನು ತೆಗೀಲಿಕ್ಕೆ ಗಲಾಟೆ ಮಾಡ್ತೇವೆ ವಿನಃ ಕನ್ನಡ ಶಾಲೆಯನ್ನು ಚೆನ್ನಾಗಿ ನಾವೇ ನೋಡಿಕೊಳ್ಳೋಣ ಅಂತ ಆ ಹಂತದಲ್ಲಿ ಇಲ್ಲ. ಎಲ್ಲಿಯ ತನಕ ಅಂತಂದ್ರೆ ಪ್ರಾಯಶಃ ನೀವು ಪ್ರತಿ ದಿವಸ ದೂರದರ್ಶನದ ಪೆಟ್ಟಿಗೆ ನೋಡುವವರು ಕಾಣುತ್ತೆ. ಅಲ್ಲಿ ಬೆಂಗಳೂರಿನ ಏನು ವಿಧಾನಸೌಧನ, ಆ ವಿಧಾನಸೌಧದಲ್ಲಿ ಸಭೆ ನಡೀತಿರ್ತದಲ್ಲ, ಆ ಸಭೆ ನಡೆಯುವ ಸಂದರ್ಭದಲ್ಲಿ ಒಬ್ಬ ಅಧ್ಯಕ್ಷ ಕೂತಿರ್ತಾನಲ್ಲ, ಕನ್ನಡ ಕೇಳಿದ್ದೀರಾ ಅವನದ್ದು? ಕೇಳಲಿಲ್ಲ ಅಂದ್ರೆ ಸರಿಯಾಗಿ ಕೇಳಿಸಿಕೊಳ್ಳಿ. ಲಕಾರ ಲಕಾರಗಳಿಗೆ ವ್ಯತ್ಯಾಸ ಇಲ್ಲದ ರೀತಿಯಲ್ಲಿ ಕನ್ನಡ ಭಾಷೆಗಳು ಈಗ ನಮ್ಮಲ್ಲಿ ಬರ್ತಾ ಉಂಟು. ದೇವರು ಅಷ್ಟು ಒಳ್ಳೆ ನಾಲಿಗೆ ಕೊಟ್ಟಿದ್ದಾನೆ. ನಾಲಿಗೆ ಉರುಳೋ ಅಲ್ಲ ನಮಗೆ, ನಾಲಿಗೆ ಚೆನ್ನಾಗಿ ತಿರುಗೋ ಅಲ್ಲ. ಆದರೂ ಕನ್ನಡ ಕನ್ನಡ ಅಂತ ಈ ರೀತಿಯಲ್ಲಿ ಗಲಾಟೆ ಮಾಡುವ ಮೂಲಕ ಒಂದು ರೀತಿಯಲ್ಲಿ ಕನ್ನಡವನ್ನು ಕೊಲೆ ಮಾಡ್ತಾ ಇದ್ದೇವೋ ಏನೋ. ಆದರೆ.